ನನ್ನ ಅಣ್ಣ ಸ್ಕೂಲಿ ಕೆಲಸ ಮಾಡ್ತಾ ಇದ್ದಾನೆ ಇಮ್ಮೆ ಮಾಡಿ ಆರು ತಿಂಗಳಾದ್ರೂ ಕೂಡ ಅವನಗೊಂದು ಒಳ್ಳೆ ನೌಕರಿ ಸಿಕ್ಕಿಲ್ಲ ಆದಷ್ಟು ಬೇಗ ನನ್ನ ಅಣ್ಣನಿಗೆ ನೌಕರಿ ಸಿಕ್ಕಿ ಅವನನ್ನ ಕಾಪಾಡುವಂತೆ ಮಾಡು ತಂದೆ ಕಾಪಾಡು ಅಷ್ಟೇ ಅಲ್ಲ ಇಲ್ಲಿಗೆ ಹತ್ತು ವರ್ಷಗಳಾಯ್ತು ನನ್ನ ತಾಯಿನ ಕಳ್ಕೊಂಡು ನನ್ನ ತಂದೆ ಕಷ್ಟದ ಕಡಲಲ್ಲೇ ಕಾಲ ಕಳೀತಾ ಇದ್ದಾನೆ ತಂದೆ ಕಾಲ ಕಳೀತಾ ಇದ್ದಾನೆ ಕರುಣಿಸಿದ ಹೂವುಗಳು ನಾವು ಈಗ ಪಾಡಬೇಕಾದ್ರೆ ನೀರಾಕಿ ಪೋಷಣೆ ಮಾಡಲಾರಿಯಾ ತಂದೆ ಪೋಷಣೆ ಮಾಡಲಾರಿಯಾ ತಂದೆ ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನನ್ನ ತಂದೆ ನನ್ನನ್ನು ಸಾಕಿ ಬೆಳೆಸಿದ್ದಾರೆ ಅವರನ್ನು ಕಾಪಾಡು ಹಾಗೆ ನನ್ನ ಅಣ್ಣನಿಗೆ ಒಂದೊಳ್ಳೆ ನೌಕರಿ ಕೊಡಿಸು ತಂದೆ ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ ಒಂದೊಳ್ಳೆ ನೌಕರಿ ಕೊಡಿಸು ದೇವ ಬ್ರಹ್ಮಲಿಂಗೇಶ್ವರನಿಗೆ ಏನೆಂದು ಬೇಡಿಕೊಂಡ್ರೆ ಅಮ್ಮ ಈ ಬಡವರು ಕೂಗು ಅವನಿಗೆ ಕೇಳ ಶ್ರೀಮಂತರು ಬಡವರು ನಮ್ಮಿಂದ ಅವನಿಗೆ ಏನು ನಮ್ಮಿಂದ ಅವನಿಗೆ ನೀಡುವುದು ಕಣ್ಣೀರು ಮಾತ್ರ ಮಗಳೇ ಕಣ್ಣೀರು ಮಾತ್ರ ಯಾಕಪ್ಪಾಜಿ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ ಮಾತನಾಡ್ತಾ ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ ಅಪ್ಪಾಜಿ ಅಪ್ಪಾಜಿ ಒಂದಲ್ಲ ಒಂದು ದಿನ ನನ್ ತಂದೆ ಕಣ್ಣು ನೋಡೋ ನೋಡ್ತಾನೆ ನಿಮ್ ಕೈ ಮುಗಿದ್ ಬೇಡ್ಕೊಳ್ತೀನಿ ಸದ್ಯಕ್ಕೆ ಜಟಲಿಂಗೇಶ್ವರನ ಪ್ರಸಾದ ತಗೊಳ್ಳಿ ಮಾತಿನಂತೆ ತಗಬಿಕೊಳ್ಳುವೆ ಅಮ್ಮ ನೀನು ಪ್ರಾಯಕ್ಕ ಬಂದ ಮಗಳು ನಿನ್ನನ್ನು ಬೇಗ ಮದುವೆ ಮಾಡಬೇಕಾದ್ರೆ ಕೈಯಲ್ಲಿ ಕಾಸಿಲ್ಲಮ್ಮ ಮಗಳೇ ನಿನ್ನ ಮದುವೆ ಹೇಗೆ ಮಾಡೋದಮ್ಮ ನನಗೇನು ತಿಳಿಯದಂತಾಗಿದೆ ತಿಳಿಯದಂತಾಗಿದೆ ಅಪ್ಪಾಜಿ ನನ್ನ ಮದುವೆ ವಿಚಾರ ನೀವು ಯಾಕೆ ಮಾಡ್ತೀರಾ ಅಪ್ಪಾಜಿ ನೋಡಿ ಮೊದಲು ಅಣ್ಣನಿಗೆ ನೌಕರಿ ಸಿಗಬೇಕು ಅಣ್ಣನಿಗೆ ಮದುವೆ ಆಗಬೇಕು ಅದ್ಕೆಮ್ಮ ಈ ಮನೆ ಸೇರಬೇಕು ಆನಂತರ ನಮ್ಮ ಮದುವೆ ವಿಚಾರ ಮಾತಾಡಿ ದಯವಿಟ್ಟು ಅಲ್ಲಿವರೆಗೂ ನಮ್ಮ ಮದುವೆ ವಿಷಯ ಮಾತಾಡಬೇಡಿ ನಿಮ್ಮ ಕೈ ಮದುಕು ಬೇಡ್ಕೊಳ್ತೀನಿ ಸುಟ್ಟಮ್ಮ ಅಣ್ಣನಿಗೆ ನೌಕರಿ ಸಿಗ್ದಿದ್ರು ಸಿಗ್ತೇ ಇಲ್ಲಮ್ಮ ಎಲ್ಲಾದರೂ ಕೂಲಿ ಮಾಡಿ ಬದುಕುವೆ ಮೊದಲು ನಿನ್ನ ಮದುವೆ ಆಗಬೇಕಮ್ಮ ವಯಸ್ಸಿಗೆ ಬಂದ ಮಗಳನ್ನು ಮನೆಯಲ್ಲಿಟ್ಟುಕೊಂಡು ಕುಳಿತರೆ ಇವನ್ನೆಂತ ಜನರ ರಾಡುವ ಮಾತು ಕೇಳಿ ನನ್ನ ಹೊಟ್ಟಿಯಲ್ಲಿ ಕಿತ್ತ ಸುರಿದಷ್ಟು ಸಂಕಟ ಹಾಕ ಏನು ಅಪ್ಪಾಜಿ ಜನರ ಆಡೋ ಮಾತುಗಳಿಗೆ ತಲೆ ಕೊಟ್ಟರೆ ಸಂಸಾರ ಹಾಳಾಗುತ್ತೆ ಅಪ್ಪಾಜಿ ಜೈವ ಚಿಂತೆ ಮಾಡಬೇಡಿ ಅಪ್ಪಾಜಿ ನಾನು ನಿಮ್ಗೆ ಬೇಸರವಾಗಿದ್ದೇನಾ ಅಪ್ಪಾಜಿ ನನ್ನಿಂದ ನಿಮ್ಗೆ ಏನಾದ್ರೂ ಬೇಜಾರಾಗಿದ್ಯಾ ಅಪ್ಪಾಜಿ ಏನಾದ್ರೂ ಬೇಜಾರಾಗಿದ್ಯಾ ಅಪ್ಪಾಜಿ ಚಿಕ್ಕ ವಯಸ್ಸಿನಿಂದ ನಿಮ್ಮ ಮಟ್ಲಲ್ಲಿ ಹಾಡಿ ಅಪ್ಪಾಜಿ ನಿಮ್ಮನ್ನ ಬಿಟ್ಟು ಹೋಗೋದು ಸಾಧ್ಯ ಇಲ್ಲ ಅಪ್ಪಾಜಿ ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಯಾವಾಗಲೂ ನಿಮ್ಮ ಜೊತೇನೆ ಇರ್ತಿನ ಅಪ್ಪಾಜಿ ನಿಮ್ಮ ಜೊತೇನೆ ಇರ್ತೀನಿ ಹುಚ್ಚರ ಹಾಗೆ ಮಾತನಾಡಬಾರದು ಹೆಣ್ಣಿನ ಜನ್ಮಕ್ಕೆ ಸ್ವಾತಂತ್ರ್ಯ ಎಂಬುದು ಯಾವ ಕಾಲಕ್ಕೂ ಮದುವರದ ಹೆಣ್ಣು ಮಕ್ಕಳು ಊರ ಮುಂದಿನ ಬೇಲಿ ಇಲ್ಲದ ತೋಟದಂತೆ ಮೈದು ಹೋಗೋಮ್ಮ ಮಗಳೇ ಅದರಂತೆ ಹೆಣ್ಣಿನ ಕೊರಳಲ್ಲಿ ತಾಳೆ ಇಲ್ಲದನ್ನು ನೋಡಿ ಕಂಡ ಕಂಡ ಜನರು ಕಣ್ಣು ಹಾಕೋರು ಮಾ ಕಣ್ಣು ಹಾಕೋರು ಹೆಂಗನೆ ಮದುವೆ ಆಗಲೇಬೇಕಮ್ಮ ನಿನ್ನ ಮದುವೆ ಮದುವೆ ಮಾಡಿ ನಿನ್ನ ಗಂಡನ ಮನೆಗೆ ಹೋಗಲೇಬೇಕಮ್ಮ ಗಂಡನ ಮನೆಯಲ್ಲಿ ಮುತ್ತೈದಿ ಆಗಿ ಚಿಗುರಾಗಿ ಬಿಡಿಯಾಗಿ ಕಾಯಾಗಿ ಹಣ್ಣಾಗಿ ಬಾಳ್ಬೇಕಮ್ಮ ಇದು ನಿನ್ನ ತಂದೆ ನೋಡಿ ಸಂತೋಷ ಪಡಿಬೇಕಾಗಿದೆ ಅಮ್ಮ ಮಗಳೇ ಸಂತೋಷ ಪಡಿಬೇಕಾಗಿದೆ ಸಾಧ್ಯ ಅಪ್ಪಾಜಿ ಅಪ್ಪಾಜಿ ನಮ್ಗೇನಾದ್ರೂ ಹುಷಾರಿಲ್ಲ ಅಂದ್ರೆ ಔಷಧಿ ತರೋದಿತ್ತು ಹಣ ಇಲ್ಲ ನಮ್ಮ ಹತ್ರ ಇನ್ನು ಮದುವೆ ಸಾಧ್ಯನಾ ಈ ಸಮಾಜದಲ್ಲಿ ಯಾವಾಗಲೂ ವರದಕ್ಷಿಣೆ ವರದಕ್ಷಿಣೆ ಅನ್ನೋ ಶಬ್ದಕ್ಕೆ ಬಡವರು ಬಡವರು ತನ್ನ ಆಯುಸನ್ನೇ ಹೊಡಬಿಟ್ಟಿದ್ದಾರೆ ಅಪ್ಪಾಜಿ ಅಪ್ಪಾಜಿ ನಮ್ಮಂತ ಬಡವರಿಗೆ ಮದುವೆ ಅನ್ನೋದು ಸಾಧ್ಯ ಇಲ್ಲ ಅಪ್ಪಾಜಿ ಇಲ್ಲ ಮಗಳೇ ಪ್ರೇಮ ನಿನ್ನ ಮದುವೆ ಹೇಗಾದರೂ ಮಾಡಿ ಮಾಡೇಬೇಕಮ್ಮ ನಮಗೆ ಎಷ್ಟು ಕಷ್ಟ ಬಂದರೂ ಚಿಂತೆವಿಲ್ಲಮ್ಮ ನಿನ್ನ ಮದುವೆ ಮಾಡಲೇಬೇಕು ವರದಕ್ಷಿಣೆ ಇಲ್ಲದ ಜನ ವರದಕ್ಷಿಣೆ ಇಲ್ಲ ಮದುವೆ ಆಗಲು ಸಾಕಷ್ಟು ಜನರಿದ್ದಾರೆ ಅಮ್ಮ ಇವು ಐದು ಬೆರಳು ಸಮಾನವಾಗಿರುವುದಿಲ್ಲಮ್ಮ ನೀನು ತಿಳಿದವಳು ನೀನು ಮದುವಿಗೆ ಒಲ್ಲೊಂದು ಹಠ ಹಿಡಿಬೇಡಮ್ಮ ಹಠ ಹಿಡಿಬೇಡ ಅಪ್ಪ ತಂಗಿಗೆ ನೀನು ಹಠ ಹಿಡಿಯಬೇಡ ಅಂತ ಅಲ್ಲ ಅಂತ ಹಠ ತಂಗಿ ಯಾವ್ದು ಹಿಡಿದಿದ್ದಾಳಪ್ಪ ನೋಡು ಮಗು ರವಿ ನಿನ್ನ ತಂಗಿಗೆ ಮದ್ವಿ ಮಾಡ್ತೀನಿಂದು ಹೇಳುತ್ತ ಈ ಸಂದೆ ಮದುವೆ ಬೇಡ ಮೊದಲು ಅಣ್ಣನಿಗೆ ನೌಕರಿ ಆಗಲಿ ನೌಕರಿ ಆದ ಮೇಲೆ ಅತ್ತಿಗೆ ಮನೆಗೆ ಬಂದ ನಂತರ ನನ್ನ ಮದುವೆಯನ್ನು ನೋಡಿದರೆ ತಂದು ಹೇಳುತ್ತಿದ್ದಾಳೆ ನೀನಾದರೂ ನಿನ್ನ ತಂಗಿಗೆ ಹೇಳಪ್ಪ ತಂಗಿ ಅಪ್ಪ ಹೇಳುವುದರಲ್ಲಿ ಸತ್ಯವಿದೆಯಮ್ಮ ನೋಡಮ್ಮ ಹೇಗಾದರೂ ಮಾಡಿ ನಿನ್ನ ಮದುವೆ ಮಾಡಿ ಮುಗಿಸಲೇಬೇಕಮ್ಮ ಅಪ್ಪ ತಂಗಿಗೆ ಮದುವೆಗೆ ಒಪ್ಪಿಸುವ ಭಾರ ನನಗಿದೆಯಪ್ಪ ನೀನು ಯಾವುದಕ್ಕೂ ಚಿಂತಿಸಬೇಡ ನೀನು ನಗು ನಗುತ್ತಾ ಸಂತೋಷದಿಂದ ಇರುವಪ್ಪ ಹಾಂ ನೋಡಮ್ಮ ತಂಗಿ ಅಪ್ಪನ ಮನಸ್ಸು ಶಾಂತವಾಗುವಂತೆ ನೀನೊಂದು ಹಾಡ ಹೇಳಮ್ಮ

明白。 I'm sorry, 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 I'm i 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 ತೆಗೆದುಕೋ ಹೋಗಪ್ಪ ನಾನು ತಂಗಿಗೆ ಮದುವೆಗೆ ಒಪ್ಪಿಸುತ್ತೇನೆ ಆಯ್ತು ಬರ್ತೇನೆ ದೊಡ್ಡಪ್ಪ ಅಪ್ಪ ಹೇಳುವುದರಲ್ಲಿ ಯಾಕಂದ್ರೆ ಆದಷ್ಟು ಬೇಗ ನಿನ್ನ ಮದುವೆ ಮಾಡಿ ಮುಳುಸಿಕೊಳ್ಳಬೇಕಮ್ಮ ನಮಗೆ ಒಂದು ಕಡೆ ಬಡತನದ ಚಿಂತೆಯಾದರೆ ಇನ್ನೊಂದು ಕಡೆ ನಿನ್ನ ಮದುವೆ ಚಿಂತೆಯಮ್ಮ ದಡ ನಾನು ಯಾವ ದಡ ಸೇರಿಕೊಳ್ಳಿ ನಮಗೆ ಬಡತನ ವಿಧಿ ಎಂದು ತಿಳಿದು ನಿನ್ನಂತ ಬೆಳೆದು ನಿಂತ ತಗ್ಗಿಯನ್ನು ಮನೆಯಲ್ಲಿಟ್ಟುಕೊಂಡು ಕೂಡುವ ಕಾಲ ಇದಲ್ಲವಮ್ಮ ಇದಲ್ಲ ಹೇಗಾದರೂ ಮಾಡಿ ನಿನ್ನ ಮದುವೆಯನ್ನು ಸಲ್ಲಿಸ ನಮಗಿರುವುದು ಒಂದೇ ಒಂದು ಮನೆಯಮ್ಮ ಇದನ್ನು ಮಾರಿಯಾದರೂ ನಿನ್ನ ಮದುವೆ ಮಾಡಿ ಮುಗಿಸಬೇಕಮ್ಮ ತಂಗಿ ನೀನ್ ತಿಳಿದವಳಮ್ಮ ವಿದ್ಯಾವಂತೆ ನೋಡಮ್ಮ ಈ ಮದುವೆಗೆ ಒಪ್ಪಿಕೊಮ್ಮ ನಿನ್ನ ಕಾಲಿಗೆ ಬಿದ್ದು ಬೇಡ இருக்கும். நான் எல்லாம் நான் எல்லாம் நான் எல்லாம் நான் எல்லாம் நான் எல்லாம் ಹೂವಾಗಿ ಅರಳಿದ ನೀನು ದಿನ ಈ ತವರು ಮನೆಯನ್ನು ಮರೆತು ಮುತ್ತೈದಿಯಾಗಿ ಮಾಡಿಕೊಂಡ ಗಂಡನಿಗೆ ಹೋಗಲೇಬೇಕಮ್ಮ ಎಂತ ಕಷ್ಟ ಬಂದರೂ ಪರವಾಗಿಲ್ಲಮ್ಮ ಆದ್ರೆ ನೀನು ಮಾತ್ರ ಈ ಮದುವೆಗೆ ಒಪ್ಪಿಕೊಂಡು ಇಲ್ಲಿ ನನ್ನನ ಆಸೆ ನೆರವೇರಿಸಿಕೊಡಮ್ಮ ನೆರವೇರಿಸಿಕೊಡಮ್ಮ ಅಣ್ಣ ಆಯ್ತು ನೀನು ಹೇಳಿದ ಹಾಗೆ ನಿನ್ನ ಮಾತೆ ನಾನು ನಡಿಸ್ಕೊಳ್ತೀನಿ ಅಣ್ಣ ನಾನು ನಡಿಸ್ಕೊಳ್ತೀನಿ ಸಮಾಧಾನ ಆಯ್ತಮ್ಮ ಈಗ ನನಗೆ ಸಂತೋಷ ಆಯ್ತು ಅಮ್ಮಾ ನಡಿ ಅಮ್ಮಾ ಅಪ್ಪ हंसತಿರಬೇಕು ಊಟ ಬೆಳೆಸು ಅಂತ ಭವಕ್ಕೆ